ಹಣ್ಣ ಇರ್ತದ ಬಾಳಿ ಹಣ್ಣ ಗುಡಿಯಾಗ ಹೋಗಿ ಬರ್ತಂದ್ರ ಪ್ರಸಾದ ಆಗ್ತದ ಪ್ರಸಾದ ಆಗ್ತದ ಹಂಗ ಗಂಡ ಆಗಬೇಕಾದ್ರೂ ತಾಳಿ ಕಟ್ಟ್ರ ಅಟ್ಟ ಆಗಬೇಕಾಗತತಿ ಎಲ್ಲಾಕು ಹಂಗ ಆಗ್ಲಕ್ಕ ಬರಂಗಿಲ್ಲ ಎಲ್ಲಾ ಕಡೆ ತಾಳಿ ಕಟ್ಟಿನಂತ ನನಗೆ ಹೇಳತಿ ತಾಳಿ ಕಟ್ಟಿನ ಒಂದ್ ಜಾಗನಿಯಾಗಿ ನೀ ತಾಳಿ ಕಟ್ಟಂಗಿಲ್ಲ ಎಲ್ಲಿ ಈಗ ಸದ್ದ ಇಸ್ಲಾಂ ಧರ್ಮದೊಳಗ ಲಗ್ನ ಮಾಡ್ತಾರ ತಮ್ಮ ಲಗ್ನ ಮಾಡ್ತಾರಲ ಹೆಂಗ ಮಾಡ್ತಾರು ಹೆಂಗ ಮಾಡ್ತಾರು ಹೊಸ್ತಲ್ ಒಳಗ ನಾನು ಇವ ಹೊರಗ ಇವ್ ಇರ್ತಾನು ಮತ್ ನಡಬಾರ್ಕೊಂದು ಬಿಳಿ ಫರ್ಜಿ

ನಾ ಎಸ್ ಅಂದಾಗ ನಿಂದು ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಒಳಗ ಹೆಣ್ಮಗಳು ತಾಳಿ ಕಟ್ಟುತ್ತಾಳ ಅವ್ರಿ ಅಲ್ಲಿ ಗಂಡು ಕಟ್ಟತ ಇಟ್ಟೆಲ್ಲಾ ಮಾತಾಡ್ಕೋತ ಬರ್ತಿ ತಾಳಿ ಕಟ್ಟೇನಿ ಅಂತ ಹೇಳತಿ ಸತ್ಯ ಹರಿಶಂದ್ರನ್ ಹ್ಯಾಂಡ್ತಿಯಾದಂತಾರಾ ತಾರಾಮತಿಗೆ ಏನಾಗ್ಯದ ಸಣ್ಣಕ್ಕಿದ್ದಾಗಕಿ ತವ್ರ ಮನೆ ತಾಯಿ ತಂದಿನ ತಾಳಿ ಕಟ್ಟ್ಯಾರ ಏನ ಗಂಡು ನನ್ನ ತಾಳಿ ಇಲ್ಲಿ ಫೇಲ್ ಬಿದ್ದಿಲ್ಲ ಎಷ್ಟು ಜಾಗನಿ ಆಗ್ರೆ ಫೇಲ್ ಕಿಡಲಿ ನಿನ್ನ ಹೆಂಗ

ಸುನ್ನೆ ಸುನ್ನೆ ಮಹ ಸುನ್ಯದ ಚೆಡೆ ಏ ಇಲ್ಲ ಅಂತೀರಿ ಏನೋ ಇಲ್ಲದ ನೆನಗೇನ ಕೋಣ ಏ ಓಂ ನಾದ ಒಂದೇ ಎತ್ತ ಅಂತ ಅದನ ರೀ ಯಾವ ನೋಡ್ಯಾ ತಮ್ಮ ಹೇಳೋ ಅದನಾರೇ ಯಾವ ನೋಡ

ಶಕ್ತಿ ಮಾತ್ರ ಬಹಳ ಗೋಮ ಏ ಕೇಳೋ ನಿನ್ನ ಗೌರವೀಣ ತಿಳಾರ್ಧ ಬಂದೆಯ ಜ್ಞಾನ ಏ ಆದಿ ಪುರುಷ ಮಾದೇ ಹುಟ್ಟೇ ಹೇಳಿ ಮಾಡೋ ಗಾಯ ಮುಂದಿನ ಸಂದಿಗೆ ಹೇಳಿ ಮಾಡ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವ ಆ ಶಕ್ತಿ ವಾಪದಿಂದ ಗೋಲಾಕಾರ ಆದಮ್ಯಾಲಿಸಿ ಓಂ ಎಂಬು ನಾದ ಜಯಂಕರಿಸಿ ಆದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗವೋ ಧರಿಸಿ ದರಸಿ ಆಕಾಶದ ಒಡಲುಳು ವಾಯು ತತ್ವವು ಭವ ತತ್ವ ಉದ್ಭವಿಯಾಗಿಯ ಆ ವಾಯು ತತ್ವದಲ್ಲಿ ಅಗ್ನಿ ಆ ಮ್ಯಾಲೆ ಆ ಅಗ್ನಿ ಹೊಟ್ಟಿಲೆ ಗೋಲಾದ್ಯಾಲಿ ಎರಡು ನೂರ ಗೋಲ ಕಳಿಸಿ ಬಿದ್ದಾವದು ಭಾಗದಲ್ಲಿ ನೋಡ್ತಮ್ಮ ಹೆಂಗ ಆಗೇತಿ ನಿನಗನು ಅನ್ನುವಂಥದ್ದು ಹೇಳತ್ತೇನಿಂಗ ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ ಹೌದೌದ್ರಿ ಈಗ ನಾದ ಬರ್ಬೇಕಾಗ್ಯದ ಓಂ ಅಂತ ಹೇಳಿತ್ತು ಓಂ ನಾದ ದೊಡ್ಡದಂದಿ ಹೇಳ ಓಮ್ ಎಲ್ಲಾ ಗಂಡ್ ಐತಿ ನಿನಗ ಯಾರು ಹೇಳ್ಯಾರು ಯಾಕ ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಆಗಂಗಿಲ್ಲ ಲಕ್ಷ್ಮಣ ಸಣ್ಣದೊಂದು ಉದಾಹರಣೆ ಕೊಡತು ನನ್ನ ಕಟ್ಟುಗೊಳಕಿತ್ತ ಮೊದಲು ನಾನು ಸಾರ ನನ್ನ ಸಸಾರ ನನ್ನ ಕಟ್ಟಕೊಂಡ ಮೇಲೆ ಸಂಸಾರ ಹೆಂಗ ನಾ ಬಂದ ಪೂಜೆ ಬಂದಾಗ ನೀ ಹೆಂಗ ನಾಲ್ಕು ಮಂದಿಯಾಗ ಬಂದ ಓದ ಮುಂದ ಒಂದ ಪೂಜೆ ಬಂದಾಗ ಓಮ ಆಗೇತಿ ಅದ ಪೂಜಿನ ಮೊದಲ ಹೆಣ್ಣ ಐತಿ ಹೆಣ್ಣೈ ಹೆಣ್ಣು ಇದ್ದಾಗ ಪೂಜೆ ಬರ್ತೈತಿ ಹೆಣ್ಣು ಇರ್ಲಿಕ್ಕ ಪೂಜೆ ಬರಂಗಿಲ್ಲ ಹಂಗ ಓದ್ ಮುಂದೆ ಒಂದ್ ಪೂಜೆ ಬಂದಾಗ ಓಮ ಆಮೇಲೆ ಬತ್ತ ನಿನ್ನ ನಾಮಾ ಇರ್ಲಿಕ್ಕೆ ಇದ್ದಿದಿನ ನನ್ನ ನೇಮ ಯಾವಲ್ಲಿ ಬೇಕಲ್ಲ ಪೂಜಿ ಬಂದ ಬಳಕ ಓಮ್ ಆಗ್ಯದ ಇದು ಮುಂದೆ ಹೋಗಿ ಒಂದು ಹೆಣ್ಣು ಕುತ್ತಾಗ ನೀ ಗಂಡ ಅನ್ನೋದ ಅನ್ನುವಂಥದ್ದೊಂದು ಖೂನ್ ಆತು ರೀ ಹೆಣ್ಣು ಬಂದಾಗ ನೀ ಇದ ಗಂಡ ಇಲ್ಲೇ ಐತಿ ಅನ್ನುವಂಥದ್ದೊಂದು ಖೂನ್ ಆತು ಲೇ ಮಾ ಲಿಂಗ ಎಲ್ಲ ಗಂಡ ಐತಿ ಅವಂಗೊಂದು ಭ್ರಮಿ ಆಗ್ಯದ ರೀ ಆಗ್ಯದ ಈಗ ಲಿಂಗ ಇರ್ತೈತ್ಲೇ ಗಂಡ ಐತಿ ಅನ್ನೋದೊಂದು ಭ್ರಮೆ ಆಗ್ಯದ ಲಕ್ಷ್ಮಣ ಲಿಂಗ ಎಲ್ಲ ಗಂಡ ಇಲ್ಲ ಒಳಗ ನನ್ನ ಆಧಾರ ಐತಿ ನೋಡ್ಲಾಕ ಯಾವ ಆಕಾರ ಐತಿ ತಮ್ಮ ಯಾವ ಆಕಾರ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಅದ ಜಲಾರಿಗೆ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಹಿಡ್ಕೊಲಾಕ್ ಆಧಾರ ಮ್ಯಾಲ ಲಿಂಗ ಬಂದ ಗಜಾ ಊರಿಯದ ಗಜಾ ಊರಿಯ ಲಿಂಗ ಕೆಳಗ ಯವನಿ ಆಕಾರ ಜಲಾರಿನ ಇರ್ಲಿಕ್ಕಂದ್ರೆ ಮೂರು ಮಂದಿ ಹೆಗಲಿ ಮೇಲೆ ಇಟ್ಕೊಂಡು ತಿರುಗತಿದ್ರಿ ಹಾನ್ ಲಿಂಗನ ಹೇಳ್ಲಾ ಎಲ್ಲಿ ಇಡತಿದ್ಯ ಲಿಂಗ ಲಿಂಗ ಎಲ್ಲಿ ಇಡ್ತಿದ್ ಬೇಕಲಾ ಹಿಡ್ಕೊಲಾಕ ಜಲಾರಿ ಐತಿ ಅನ ಲಿಂಗ ಬಂದದ ಅದ್ರೊಳಗದ ನಿಮ್ಮ ಆದಿನಾರಾಯಣ ಸಹಿತ ಮೊದಲ ಮಾಡಿ ಆಲದ ಎಲಿ ಮ್ಯಾಗ ಹೌದು ಮೊದಲ ನೀರ್ ಅಂದ್ರೆ ಹೆಣ್ಣ ನೀರಿತ್ತು ನೀರಿನ ಮೇಲೆ ಆಲದ ಎಲಿ ಎಲಿ ಮೇಲೆ ಆದಿ ನಾರಾಯಣ ನಾರಾಯಣ ಆಲದ ಎಲಿ ತೇಲಬೇಕಾದ್ರ ತಮ್ಮ ನನ್ನ ರೂಪ ನನ್ನ ಸ್ವರೂಪ ಇಲ್ಲದ ನಿನ್ನ ಪರಮಾತ್ಮ ಹುಲ್ಲಿನ ಕಡ್ಡಿ ಎಳಗಾಡಸು ತಾಕತ್ತಾಗಿಲ್ಲ ಆಗಿಲ್ಲ ಆಗಿಲ್ಲ ಆಧಾರ ಐತೆ ಆಧಾರ ಐತೆ ಪರಶುರಾಮ ಬಹಳ ಹೇಳತಾನ ಒಂದ ಮಾತಿಗೆ ತಂದಿ ಮಾತು ಕೇಳ ತಾಯಿ ರುಂಡ ಹೊಡದನ ಪರಶುರಾಮ ಬಹಳ ದೊಡ್ಡ ಅಪ್ಪನ ಮಾತು ತಾಯಿ ರುಂಡ ಹೊಡೆದ ನಂದಿ ಅಲ್ಲಿ ಒಂದು ಮಾತಾಗೇತಿ ನನಗ ತಿಳಿದಿಲ್ಲ ಕೋಡಿ ಏನಾಗ್ಯದ ಪರಶುರಾಮ್ ಅಪ್ಪನ ಮಾತು ಕೇಳೆ ತಾಯಿರುಂಡಾ ಹೊಡೆದ ಹೊಳೆ ಎಲ್ಲಮೂ ಒಂದು ಮಾತು ಹೇಳ ಏ ನಿಂದು ಸತ್ಯ ಉಗದಾಗ ನೀನು ಪರಶುರಾಮನ ಅವತಾರ ಐತಿ ತ್ರಾಗ ಹೋಗಿ ರಾಮ ಅವರಾಗಿ ಬರಾಮಿ ನೀ ರಾಮಾಗಿ ಜನ್ಮ ತಾಳತಿ ನಾ ಕೈ ಆಗಿ ಬರತ್ತ ಮಗನ ಹದಿನಾಲ್ಕು ವರ್ಷ ವನವಾಸ ಕಳಸ್ತನ ಸೀಡಾ ಬಿಡಂಗಿಲ್ಲ ತೀರ್ಸ್ಕೊಳ್ಳಿಲ್ಲ ಹದಿನಾಲ್ಕು ವರ್ಷ ವನವಾಸ ಹಾಕಿ ಕೈಯಾಗಿ ಸಿಕ್ಕ ಹೋಗಿದಿರಿ ನೀವ್ ಅದೇನ ತಾರಾ ಮನಿ ಅಂತ ಕರಿಗಿಡಬ ಅಂದಂಗದೌದು ಯಾರು ಬಿಟ್ಟಿಲ್ಲ ಎಂತಿಂತವ್ರಿಗೆ ಇದು ಕಾಡೈತಿ ಸೊಂಡೂರನ ಸುದ್ದಿ ಸೊಂಡೂರನ ಸುದ್ದಿ ಹೇಳತಾನು ಮುಕ್ಕಾಲ ಬ್ರಂಗೇಶ್ವರ ಅಂದ್ರ ಈ ಸಣ್ಣ ಏನ್ ಮಾಡ್ತಿದ್ದತ್ತ ದಿನನಿತ್ಯ ಮಾಡ್ತಿದ್ದ ಬರೇ ಒಂದ್ ಬಟ್ಟಲೆ ಹಿಂಗ ಕೈ ಮಾಡಿ ಬಿಡ್ತಿದ್ದತ್ತ ಒಂದ್ ಬಟ್ಟಲೆ ಕೈ ಮಾಡ್ತಿದ್ದ ಹೋಗ್ತಿದ್ದ ಹೋಗ್ತಿದ್ದ ಪಾರ್ವತಿ ಕುತ್ತಿಳ ಮಗಲಾಗ ಅಂದಳೆ ಏ ಸಣ್ಣ ಮುಖ ಕೇಳ್ತಾಳು ಅಲ್ಲೋ ಮಗನ ದಿನನಿತ್ಯ ಬರ್ತಿ ಬರೇ ಒಂದ್ ಕೈಲೆ ಬಟ್ಟು ಮಾಡತಿ ಹಿಂಗ ಹಿಂಗ್ಯಾಕ ಮಾಡ್ತೇತಿ ಅಂದಳಕಿ ತಾಯಿ ಬ್ರಹ್ಮಾಂಡ ಒಬ್ಬನೇ ಅಧಿಪತಿ ಮಾಡ್ತೇನವಾರ್ವತಿ ಅಂದ್ಳು ಮಗನ ಒಬ್ಬಗ ಒಬ್ಬನ ಅಂತ ಹೇಳ್ತಿ ಮಗಲಾಗ ನಾ ಕೂತ ನನ ಕಿಮ್ಮತ್ ಕೊಡಂಗಿಲ್ಲ ಅಂತಂದ್ರ ನನ್ನ ರಕ್ತ ನನ್ನ ಮೌಸನ ಕುಡ್ದಿರುವಂತ ಹಾಲೆಲ್ಲಾ ಮೊದಲ ಹೊರಗ ಕಾರು ತೆಗೆದು ಹೋಗಿ ನಿನ್ನ ಮೈ ಮೇಲೆ ಇರುವಂತ ಚರ್ಮ ಆಗ್ಲಿ ರೋಮಾಗ್ಲಿ ಎಲ್ಲೂ ಆಗ್ಲಿ ಏನ್ ಅದ ಅಲ್ಲ ನಾನು ಕುಡದಿರುವಂತ ಹಾಲು ಮೊದಲು ಮಾಡಿ ನಾನು ಎಲ್ಲಾ ಹೋಗಿ ಅಂದಾಗ ಎಲ್ಲಾ ತಗದ ಹಂದ್ರ ಮೇಲೆ ನಿತ್ತ ಅವಾಗ ನನ್ನ ಮುಕ್ಕಾ ಬ್ರಂಗೇಶ್ವರಿ ಹೇಳ್ತಾನು ಎಲಿವಿನ ಹಂದ್ರ ಮೇಲೆ ಯಾವಾಗ ನಿತ್ತ ತಾಯಿ ಪಾರ್ವತಿ ಮಾಯದ ಗಾಳಿಯಾಗಿ ಬಿರ್ಗಾಳಿಯಾಗಿ ಗುದ್ದಲಕ್ಕೆ ಚಾಲು ಮಾಡಲು ಅವಾಗ ಏನಾಯ್ತು ಎಲಿವಿನ ಹಂದ್ರ ಲಟಿ ಪಿಟಿ ಲಟಿ ಪಿಟಿ ಲಟಿ ಪಿಟಿ ವದ್ದಾಡ್ಲಾ ಕೈತು ನಿಂದ್ರೂ ತಾಕತ್ತ ಆಗ್ಲಿಲ್ಲ ಆಗ್ಲಿಲ್ಲ ಪರಮಾತ್ಮ ಅಂದ ಹೊಟ್ಟಿಗೆ ಹುಟ್ಟಿದ ಬಿಡತನ ಕರೆ ಬೆನ್ನಿಗೆ ಬಿದ್ದ ಬಿಡಬಾರದ ಹೇಳಿ ತಿಳ್ಕೊಂಡು ಏನ್ ಮಾಡಿದ ಕೆಳಗ ತ್ರಿಶೂಲ ಆಧಾರ ಕೊಟ್ಟ ಯಾವಾಗ ಯಾವಾಗ ಆಧಾರ ಕೊಟ್ಟ ಮುಕ್ಕಾಲ ಬ್ರಿಂಗೇಶ್ವರಿ ಅಂತ ಹೇಳಿ ನಾಮ ಗೊತ್ತ ನಿನಗ ಹೌದೌದು ತ್ರಿಶೂಲ ಆಧಾರ ಕೊಟ್ಟ ಅವನ ಅಂತರ ಆಧಾರ ಕೊಟ್ಟನ ಏ ಭೂಮಿಗೆ ಹಚ್ಚಾನವ ಮಾತು ತಂದ ನನ್ನ ಭೂಮಿಗೆ ಆಧಾರ ಇಟ್ಟು ನೀವು ಗಂಡ ಹಾಡಾರ ಒಟ್ಟ ಆಧಾರ ತಗೋಬಾರ್ದು ನೋಡ ನಮ್ಮದು ನನ್ನ ಆಧಾರ ನೀವು ತಗೋಬಾರದು ನೋಡು ಆಧಾರ ಯಾಕೆ ನಿಮಗ ನನ್ನ ಆಧಾರ ಇಲ್ಲದ ಇವಂಗ ಹ ಇವನು ಹೆಣ ಸಿಂಗಾರ ಆಗೋದು ಮಾತು ನಾನು ಮಣ್ಣಾಗ ಇಲ್ಲೇ ನಮ್ಮಲ್ಲೆಲ್ಲ ಮಾತ ಇವನು ಓದ್ ಒತ್ತದ ನಮ್ಮಲ್ಲೇ ಇದು ಕೆಟ್ಟದ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಚಲೋ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಇದು ನನಗ ಅನ್ಯದ ಮಾತಾಡ್ತತಿ ಅಂತ ಹೇಳಿ ನಾ ಇದಕ್ಕ ಅನ್ಯಾಯ ಮಾಡ್ಲಾಕ ಉತ್ತರ ಇದನ್ನ ಇದ್ರದಾಗ ಇದು ಹುಳಿ ಹಾಕಿರೋದ ಭೂಮಿ ತಿಳಿ ಮ್ಯಾಗ ಹೌದೌದು ಇವ್ರ ಮುಖಾಲ ಮನಗೇಶ್ವರ ಆಂತರ ನಿಂತಿದಾರ ನೀವು ಆಂತರ ನಿಂದ್ರಿ ಯಾವ ಆಂತರ ನಿಂತಿದ ಅಂದ್ರೆ ನಿಂದ್ರ ಸೊಂಡೂರ್ ಆಗಿ ಅಲ್ರಿ ಅವ ಆಂತರ ನಿತ್ತನ ನೋಡು ನಡಿ ನಾನು ಭೂಮಿ ತೆಲಿ ಮ್ಯಾಗ ಆಧಾರ್ ಹತ್ಯದ ಹತ್ಯದ ಅವಾಗ ಅಂದ ಏನತಾರ ಮುಕ್ಕಾಲ ಬೃಂಗೇಶ್ವರ ಅಂದತ್ತ ಏನಂದ ನಿಮ್ಮ ನೆಳ ನನ್ನ ಮೇಲ್ರಿ ಬೀಳಿ ನನ್ನ ನಿಮ್ಮ ಮೇಲ್ರಿ ಬೀಳಿ ಹೆಣ್ಮಕ್ಳ ಏಳೇಳ ಜನ್ಮ ರಂಡ್ಯಾರಾಗಿ ಬಾಡ್ರಿ ತಿಳಿ ಶ್ರಾಪ ಕೊಟ್ಟ ನನ್ನ ಮುಕ್ಕಾಲ ಬೃಂಗೇಶ್ವರ ಹೆಣ್ಮಕ್ಳಿಗೆ ಅಂದಿ ನಿನಗ ಪಕ್ಕ ಒಳಗ ಮಲು ಯಾರಿಗಿಟ್ಟನ ಅನ್ನೋದು ನನಗೆ ತಿಳಿದೈತ್ವ ಇಲ್ಲ ವಿಚಾರ ಮಾಡ್ರಿ ದೈವದವ್ರ ನೀವು ಎಲ್ಲ ತಿಳದವ್ರದಿರಿ ರಾಂಡಿತಾನ ಬರ್ತದ ಯಾವಾಗ ಹೆಣ್ಮಗಳಿಗಿ ಇವ್ ಹಲಿಗೆ ಹೊರದಾಗ ಮೊದಲನೇ ಹೋಗೋದೈತಿ ಶಂಕ ಹಚ್ಕೊಂಡು ಆಮೇಲೆ ನಾ ಹೆಂಗೋ ಯಾಕ ಅಂತಾ ಇರ್ತನ ಭೂಮಿ ತಿಳಿಯೆ. ಹೌದು ಹೌದು. ನನಗೆ ಇಟ್ಟಿಲ್ಲವಾ ನಿನಗೆ ಇಟ್ಟಾನ ಒಳಗೆ ಪೇಚಾ ನಿನಗ ತಿಳಿದಿಲ್ಲ ಅದು. ಹಾ ಇವ್ಂಗ ನೀ ಹೋಗೋದೈತಿ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೌದು ಹೌದು. ಹೆಂಗೋ ಇರ್ಲೆಕ್ಕಿ ಭೂಮಿ ತೆಲಿ ಮೇಗ ಅದಾಳ. ಹಾ ಹಾ ಪಾರ್ವತಿ ಸುಮ್ಮ ಕುತ್ತಿಲ್ಲ. ಏನು ಮಾಡ್ಯಾಳ ಮಗನ ನೀ ನಮಗೆ ಈ श्राಪ್ ಕೊಟ್ಟಿ ಅಂದ್ರೆ. ನಾನು ನಿನಗೊಂದು ಶ್ರಾಪ್ ಕೊಡ್ತೇನೆ ಅಂದಾಳಕಿ ಏನ ಶ್ರಾಪ್ ಕೊಟ್ಟ ಒಂದ ಕುಮಾರಿ ವನ ಅಂತ ಹೇಳಿ ಒಂದು ವನ ಅದ ವನ ಆ ವನದ ಒಳಗ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ ಅದ್ರಾಗ ನೀರ್ನಾಗ ಹೋಗಿ ಮುನಿಗಿದಂದ್ರ ಅಲ್ಲಿ ಹೋಗಿ ಯಾವ ಹಾದ ಬರ್ತಾನ ಹೆಂಗಸಾಗಿ ಬರ್ಬೇಕಂತ ಹೇಳಿ ಶ್ರಾಪ್ ಕೊಟ್ಟಾಳಕಿ ಅಲ್ಲಿ ವಾ ಯಾವ ಹೋಗಿ ಹಾದು ಬರ್ತಾನ ಅವ್ರ ಹೆಂಗಸ್ರ ಆಗ್ಲಕ್ಕ ಬೇಕು ನೀವು ಮೂರು ಮಂದಿ ಅವ್ರಿಗೆ ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರ ಓ ಸರ್ ನೀವ್ ಹಾಕಿ ಅದಕ್ಕ ತಮ ಇದು ಯಾವ ಹಿಂಗದ ಆಯ್ತಾಯ್ತಿ ಮತ್ತ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ಹೇಳತಾನು ಮನೇನ ಪರಮಾತ್ಮ ದೊಡ್ಡವ ಇದ್ದಂದ್ರ ನೆತ್ಯ ಯಾಕೆ ಜಾಗ ಕೊಟ್ಟದಿ ಗಂಗಾ ತೆಳಗಿಡ್ಬೇಕಾಗಿತ್ತಲ್ಲ ಅವಾಗ ಕೇಳೈತದ ಇದು ದಗದ ನಿನ್ನ ಕೈಲಿ ಬಿಡುಗಡೆ ಮಾಡುದಾಗಿಲ್ಲ ತಲಿಯಾಗ ಯಾಕೆ ಇಟ್ಕೊಂಡಾನ ಅಂತ ಕೇಳೈತಿ ನಿಮ್ಮನ್ನ ಹೇಳ್ತಾನೆ ಯಾರಿಗೆ ಅದನ್ನ ಹೇಳಿಲ್ಲ ಅಲ್ಲೇ ಬಿಟ್ಟಾನ ವಿಸಾ ಕುಡದ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗಲಾ ಕೂತಿದ್ದಿ ಬಂದ ನಾ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಕೂತನಿ ಸಂದಾನ ಸಂದೆಲ್ಲ ಥಂಡಗಾಗದ ನಿನಗಲ್ಲ ಯಾರಿಗೆ ನಿಮ್ಮ ಅಪ್ಪಗ ಆ ಕಡೆ ಹಂಗೆ ನೀ ಬಿಡು ನೀ ಅಂದ್ರ ಈ ಕಡೆ ಹಿಂಗ ಹಿಂಗೆ ಧೂಳ ಆಗಲಕ್ಕಿಲ್ಲ ನನ್ನ ಸನಿದು ಒಂದು ಧೂಳು ತಮ್ಮ ಹಂಗೇನು ಇರಂಗಿಲ್ಲ ಅದು ಈಗ ತಂದಾನ್ ರೀ ಮಾತ ಏನತ್ತ ಜೋಕ್ ಮಾರನ್ ಬಾರ್ದ ನಾಲ್ಕು ಮಾರಿ ಇರ್ತದ ತಂದಾ ನೋಡ್ರಿ ಜೋಕ್ಮಾರ್ನ್ದು ಈಗ ಹುಂಚಿಕಾಯಿ ಬಡಿತಿದ್ದತ್ತನವ ಇರ್ಲಿ ಅವನಂತೇನ ಆಗಲಿ ಜೋಕ್ ಮಾರನ್ನ ಬಾರ್ದಾನ ನಾಲ್ಕು ಮಾರಿತ್ತತ್ ರೀ ಅವ್ನ ಬಡತ ನಮಗೆ ಭಾಳ ಕೆಟ್ಟೋಗ್ತಿತ್ತು ನಾವು ಹೆಣ್ಮಕ್ಳು ಕೆಣ್ಕು ಬಾರದಿತ್ತು ಅವನು ಹೇಳ್ತಾನ ಇರಲಿ ಅವ ಹುಂಚಿಕಾಯಿ ಬಡಿತಿದ್ ಸೊಂಟ ಕಟ್ಟಿ ಅಂತ ಹೇಳೈದಿ ಹೇಳಾನು ಮತ್ತ್ ಅವ್ ಹುಣ್ಚಿಕಾಯಿ ಬಡಿತಿದ್ದ ಅಂದ್ರೆ ನೀವೊಂದು ಗಜ್ಜಿ ಬೇನ್ ತಪಲ ಬಡದು ತೋರ್ಸಲ್ಲ ನೋಡು ಆಗ್ತೈತಿ ಇವಗ ಇಲ್ರಿ ಅವ್ನ ಅಂದಾನ ತಿ ನಾವು ಅಂದಿಲ್ಲ ಮಾದಲಿನ ಮಾತ ಅವ್ ಹುಣ್ಚಿ ಕಾಯಿ ಬಡಿತಿದ್ದ ಜೋಕ್ಮಾರ್ ಅಂದ್ರ ಅವನು ಗಂಡಸ ಮಗಾನಲ್ಲ ಗಣಸ ಮಗನಲ್ಲ ಹಣ್ಣಿ ಗಜ್ ಒಂದ್ ಗಜ್ಜ ಬೇನ ಕಾಯಿ ಬಡದು ತೋರ್ಸು ಅದಕ್ಕೇನ ಸಂಬಂಧ ಹಾ ಜರ ಬೇಡಿ ಮಾತಿಗೆ ಮಾತ ಮಾತಿನೊಳಗ ನೋಡು ಸುಮ್ನ ಹೆಸರು ಬಂದಿಲ್ಲ ಯೂಟ್ಯೂಬ್ ಚಾನಲ್ಕ ಹಾ ಮಾತಿನ ಚಾಣಕ್ಷ ಪಂಡಿತ ಸುಮ್ನ ಬಂದಿಲ್ಲ ಪಂಚಿಕರ್ಣಿ ಆಧ್ಯಾತ್ಮಿಕ ಯಾಗ ಮಹಾಭಾರತ ಆಗಲಿ ರಾಮಾಯಣ ಆಗಲಿ ವಿಷಯ ಬಿಡುಗಡೆ ಮಾಡೋರೊಳಗೆ ನಮ್ಗೆ ಗೀಗಿ ಪದ್ದವ್ರೊಳಗ ಇಟ್ಟು ವಿಷಯ ಬಿಡುಗಡೆ ಮಾಡ್ತೀವ ಅಂದ್ರ ಸುಮ್ನ ಮೇಳ ಹೊರಗೆ ಬಂದಿಲ್ಲ ನಂದ ಬರೇ ಇಪ್ಪತ್ತೈದು ದಿವ್ಸನೇ ನಮ್ಮ ಮಸಲ್ ಹೊರಗ ಹಾಕಿದ ಮಗಳದ ನಾನು ಹೊರಸಾತ ಕಲೀಲತ್ತಿದಿ ಮಗನ ಇನ್ನತನ ಒಂದ್ ಅಕ್ಷರ ಬರ್ವಾ ಹೊರಗ ಅದೆಲ್ಲಾ ಮಷಿ ಮ್ಯಾಲ ವಿದ್ಯೆ ಆಗ್ಲಾಕ್ ಬರ್ತೇತಿ ಹೆಂಗ ಆಗ್ತದ ಇರ್ ರೀ ಯಾಕಂದ್ರ ಅವ್ನ ಕಲ ಅವ್ನ ಸಂಗಟ ಯಾರು ಯಟ್ ದುಡ್ಕೋತಾರ ಅಟ್ಟಷ್ಟ ಫಲ ಉಣಬೇಕಾಗೇತಿ ಅದಕ್ಕ ಏನಾಗ್ತದ ತಮಾ ಇದ್ ಎಲ್ಲಾ ಹೇಳ್ಕೋತ ಬಂದನೋ ಈ ಜೋಕ್ಮಾರ್ ಹುಟ್ಟಿದ ತಳನ ಹೇಳ್ಲಿಲ್ಲ ಅವ ಎಲ್ಲಾ ಹೇಳ್ಕೋತ ಬಂದ ಇ ಹೆಂಗ್ ಹುಟ್ಟ್ಯಾಣಿ ಇವ್ರ ಜೋಕ್ಮಾರಾ ಅವ್ನ ತಳ ಬೇರೆ ಐತಿಪ್ಪಾ ಹೆಂಗೈತ್ರೀ ಯಾವ ಜೋಕ್ ಋಷಿ ಇದ್ದ ಏನಾತವಾಗ ಆತವಗ ಜೋಕ್ ಋಷಿ ಇದ್ದ ನದಿ ಹಾ ದಂಡಿ ಹಿಡದ ನಡ್ದಿದ್ದ ಏನಾದ್ರಿ ಇದ್ ಹೆಂಗಾಗೇತ್ರಿ ಕೇಳುವುದು ನಾವ ಬಾರ್ಸುದ ನಾವ ಕುಣಿದು ನಾವ ಆಗ್ಲಕ್ಕತ್ತೀವಿ ಆ ಇರ್ಲಿ ಹೊತ್ತು ಹಂಡೈತಿ ಝಾಡ್ಸ್ಬಿಡ್ ಬಿಡ್ರ ಕಡೆ ಹೋಗ್ಲಿ ಹಂಗ ಏನಾಯ್ತು ಜೋ ಕೃಷಿ ನದಿ ದಂಡಿ ಹಿಡದ ಹೊಂಟಿದ್ದ ಒಂದ್ ಐದಾರ ಹೆಣ್ಮಕ್ಳ ನದಿ ಒಳಗ್ ಸ್ನಾನ ಮಾಡ್ತಿದ್ರು ಏನತ ನದಿ ಒಳಗ ಸ್ನಾನ ಮಾಡುವಂತ ಹೆಣ್ಮಕ್ಳನ್ನ ಮೈ ಮೇಲೆ ನೆದರ್ ಬಿತ್ತಿ ಯಾವ ಜೋ ಕೃಷಿಗೆ ಬಿತ್ತು ಜೋಕೃಷಿ ಎಷ್ಟೋ ವರ್ಷ ತಪಾ ಮಾಡಿದ ವೀರ್ಯ ತಡ್ಕೊಳ್ಳುವ ತಾಕತ್ತ ಶರೀರ ನೋಡಿದ ತಕ್ಷಣ ಮೋಹಿತಾದ ವೀರ್ಯ ಸ್ಕಲನಾಯ್ತು ನದಿ ದಾಂಡಿಗೆ ಕರಿಕಿ ಬೆಳದ ನಿದಿತ್ತ ಕರಿಕಿ ಒಳಗ ಜೋಕೃಷಿ ವೀರ್ಯ ಸರದ ಬಿತ್ತು ಜಾರಿ ಬಿದ್ದಾಗ ಜೋ ಕೃಷಿ ಮುಂದಕ್ಕೂ ಹಾದ ಆತ ತಮ್ಮ ಒಂದ ಅದ ಟೈಮೊಂದು ಆಯ್ತು ಏನಾತ್ರಿ ಒಬ್ಬ ಕುಂಬಾರ ಮಣ್ಣು ಕತ್ತಿ ಸಾಕಿದ್ದ ಕತ್ತಿ ಸಾಕಿದ್ದ ದಿನನಿತ್ಯ ಮೇಯ್ಲಾಕ ಬಿಡುತ್ತಿದ್ದ ಒಂದು ದಿವಸ ಕತ್ತಿ ಮೇಯ್ಕೋತ ನದಿ ದಾಂಡಿಗೆ ಬತ್ತು ಏನ್ ಮಾಡ್ತದ ಕತ್ತಿ ಮೈಕೋತ ನದಿ ದಾಂಡಿಗೆ ಬತ್ತು ಕರಿಕಿ ಮೇಯ್ಲಾಕ ಚಾಲೂ ಮಾಡ್ತು ಹೌದ ಆ ಕರಿಕಿ ಒಳಗೆ ಬಿದ್ದಿರುವಂತ ವೀರ್ಯ ಕತ್ತಿ ಹೊಟ್ಟಿ ಒಳಗೆ ಹೋತು ಏನಾತವಾಗ ಮುಂದ ಕತ್ತಿ ಗರ್ಭಧಾರಣ ಆಯ್ತು ಕೆಲವೊಂದು ದಿನಗಳ ಹಾದು ಆತ ಮತ್ತ ಮೇದ ಬರಲೇ ಮನೆಯ ಕಟ್ಟುತ್ತಿದ್ದ ಒಳಗ ಕುಂಬಾರ ಮನಗತ್ತಿದ್ದಾ ನೀತೆ ಹಾತು ತುಂಬಿ ಏಯಲ ಕೈತರಿ ಕತ್ತಿ ಏನಾತ ಮುಂದ ತುಂಬಿ ಏಯಲ ಕಾತು ಆ ಆತ ಹಾಂಗ ನಸಿಕಿನ ನಾಲ್ಕು 4 ಗಂಟೆ ಅದು ಆಗಿತ್ತು ದವನ ಯಾಕ ಧಡಪಡ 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 ಸೌಂಡ್ ಬರಲ ಕೈತ್ತು ಹೌದು ಹೌದ್ರಿ ಗುಂಬಾರಿ ಎದ್ದು ಬಂದು ನೋಡಿದ ನಸಿಕಿನೊಳಗ ಏನಾತ ಅವಾಗ ಜೋಶ ನಮ್ಮ ಕತ್ತೆ ಅದು ಎದ್ದು ಯಾಪಾ ಹೊರಗ ಬಂದ ನೋಡಿದ ಏನಾಗಿತ್ತು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇಂಗೂ ಹೌಸ್ ಹಾತಿದ್ದ ಕರಿಯಲ್ಲಿ ಚೀಸ ಬೇರೆ ಹುಟ್ಟಿತ್ತು ಚೀಸ ಶರೀರ ಎಲ್ಲ ಮನಸ್ಸಂದಿತ್ತು ಬಾರದನ ಮಾತ್ರ ಕತ್ತಿದ್ದಿತ್ತು ನೀವೇ ತಿಳ್ಕೊ ನಾ ಬಾಳ ಹೇಳಂಗಿಲ್ಲ ಮತ್ತ ನನ್ನ ಕಡೆ ಬಾಳ ಹೇಳ ಸಲಕ್ಕ ಹಾ ಪಾ ಹಂಗ ಏನಾತ್ರಿ ಶರೀರ ಮಾತ್ರ ಮನುಷ್ಯಾಂದಿತ್ತು ಬಾರದನ್ ಮಾತ್ರ ಕತ್ತಿದಿತ್ತು ಕುಂಬಾರ ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಕುಂಬಾರ ಇದನ್ನ ಜೋರ್ಕರ್ ನನ್ನ ಮನೆಯಾಗಿ ಇಟ್ಟುಕೊಂಡಿ ಅಂದ್ರ ನಾಳೆ ನಾಲ್ಕ ಮಂದಿ ನನಗೇನು ಅಂದಾರ ಅಂದವ ಅವ್ ಎಲ್ಲ ಇಟ್ಕೋತಿದ್ ಕರಿ ಅವಂದು ಒಂದ್ ಅಗದ್ ಬ್ಯಾರಿ ಆಗಿತ್ತು ಆ ಕುಂಬಾರ ಮನೆಯಾಗ ಏನಾಗಿತ್ತು ಅವ್ನ ಹ್ಯಾಂಡ್ತಿ ಜಗಳಾಡಿ ಒಂದ್ ವರ್ಷ ಆಗಿತ್ತು ಅವ್ರ ಮನೆಗ್ ಹೋಗಿದ್ಲಾಕಿ ಇವೊಂದ ಆ ಜರ್ಕರ್ ಇದನ್ನ ನಾ ಇಟ್ಟುಕೊಂಡೆ ಅಂದ್ರ ಏನತಾರು ಎಂತ ಕುಂಬಾರು ಹ್ಯಾಡ್ ತೊಗೊಂಡ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ನಾ ಏನು ಮಾಡಲಿ ಅಂದಿವ ಮಾಡ್ತಾರೆ ಮೊದಲ ಇದನ್ನ ದಾಟಿಸಬೇಕು ಮನೆಯ ದಾಟಿಸಬೇಕ ಕಿಸಿಂದ ಒಂದೊಂದ ಇನ್ನು ಜಾತಿ ಐತಿ ಮಾತಾಡಿಟ್ಟ ನಾವೇನೋ ಗಣಪಂಡಿತರಲ್ಲ ಒಂದ್ ಜಾತಿ ಜಾತಿ ಹತ್ತಂಗಿಲ್ಲ ಒಬ್ಬರ ಮ್ಯಾಗ ಹೋಗಿ ನಿಂದ ಎಟ್ಟೋ ದಿವಸ ಮೆರವಣಿಗೆ ಹತ್ತಿ ಸುಮ್ ಕುಂಡ್ರ ದಗದ ಮಾಡ್ಲಿಲ್ಲ ಒಬ್ಬರು ಮನಿ ಒಳಗ್ ಹೋಗಿ ಒಬ್ಬರ ಮೇಲೆ ಮನಸ್ಸು ಮಾಡಿದಿ ಅವರು ನಿನ್ನ ಬಡದ ಕಿಸಿಂದ ಕೊಂದ್ರು ಆಮೇಲೆ ನಿಂದ ಓದ ಒಬ್ಬರು ಅಗಸ್ರ ಇದೇಸಿ ಮಾಡ್ಬೇಕಾಗಿತ್ತಮ್ಮ ಶೋಕುಮಾರ್ನು ಗಂಡ ದೇವರ ಇವನು ಬಡಿಸಿಕೊಂಡ ಸಾಯ್ತಾನ ದೇವ್ರೊಳಗೆ ಸಾವಿಲ್ಲ ನೀತಿ ದೇವರಿಗೆ ಸಾವಿಲ್ಲ ಹೇಳ್ತಿ ಮತ್ತಂದ್ರ ಮತ್ತ ಗಂಡ ದೇವ್ರ ಎಷ್ಟೋ ಹುಟ್ಲತ್ಯಾವ್ ಎಷ್ಟೋ ಸಾಯ್ ಹಾಕತ್ಯಾವ್ ಇವ್ ಜೋಕ್ಮಾರ್ ಸಾಯ್ಬಾರ್ಲ ಸಾಯ್ಬಾರ್ಲ ಇವನು ಗಂಡ ದೇವ್ರಲ್ಲ ಇವನು ಗಂಡ ದೇವ್ರ ಹಂಗೇನ್ ಇರಂಗಿ ಲಕ್ಷ್ಮಣ ಇರ್ಲಿ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ನೀ ಏನ್ ಕೇಳ್ಕೊತ ಬಂದಿದ್ಯಪ್ಪ ನೀ ಕೇಳ್ಕೊತ ಬಂದದಕ್ ನನ್ನ ವಿಷಯ ನಾನು ತಿಳದಟ್ ಬಿಡುಗಡೆ ಮಾಡ್ಕೊತ ಬಂದನಿ ಮತ್ತ ಇದು ಅಲ್ಲದ ನಿಮ್ಮ ಕೃಷ್ಣ ಪರಮಾತ್ಮಗಾದ್ರೂ ಸಹಿತ ಗಾಂಧಾರಿ ಶ್ರಾಪ್ ಆಗ್ಯದ ಏ ಕೃಷ್ಣ